ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನೀವೆಲ್ಲರೂ ಕಾಯ್ತಾ ಇದ್ದಂತಹ ಮೋಸ್ಟ್ ಅವೈಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಮೈಸೂರು ಸಿಲ್ಕ್ ಸ್ಯಾರಿನ ನಾನು ಡೈ ಮಾಡಿಸ್ತೀನಿ ಅಂತ ಹೇಳಿ ನನ್ನ ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಆವಾಗ ಸಾಕಷ್ಟು ರೆಸ್ಪಾನ್ಸ್ ಬಂತು, ಎಲ್ಲಿ ಮಾಡಿಸ್ತೀರಾ, ಎಷ್ಟು, ಏನು, ಈ ರೀತಿಯಾಗಿ ಕಮೆಂಟ್ಸ್ ಒಂದಷ್ಟು ಬಂದಿತ್ತು. ಸೊ ನಾನು ಅವ್ರಿಗೆಲ್ಲರಿಗೂ ರಿಪ್ಲೈ ಮಾಡಿದ್ದೆ, ಪ್ಲೀಸ್ ವೆಯ್ಟ್ ಅಂತ ಹೇಳಿ. Because ನಾನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೆ ಎಲ್ಲಿ ಚೆನ್ನಾಗಿ ಇದನ್ನು ಮಾಡಿಕೊಡ್ತಾರೆ, ಕಲರ್ ಡೈ ಮಾಡಿಕೊಡ್ತಾರೆ ಅಂತ ಹೇಳಿ. ಹಾಗಾಗಿ ಸೊ ಇವಾಗ ನಾನು ಒಂದು ಒಳ್ಳೆ ಜಾಗ ಹುಡುಕಿ ಈ ರೀತಿಯಾಗಿ ಸೀರೆನ ಡೈ ಕೊಡ್ತಾ ಇದ್ದೀನಿ. ನೀವು ನೋಡ್ಬೋದು ಅವರೆಷ್ಟು ಚೆನ್ನಾಗಿ ಅಟೆಂಡ್ ಮಾಡಿ ಸೀರೆಯಲ್ಲಿ ಏನಾದರೂ ಡ್ಯಾಮೇಜ್ ಇದೆಯಾ, ಎಷ್ಟು ಡ್ಯಾಮೇಜ್ ಇದೆಯಾ ವೀಡಿಯೋ ಮಾಡ್ಕೊಳ್ಳಿ. ಆಮೇಲೆ ಒಂದಷ್ಟು ಅವರು ಇನ್ಪುಟ್ಸ್ ಕೊಟ್ಟರು, ಇಷ್ಟು ಒಳ್ಳೆ ಸೀರೆನ ಹೀಗೆ ರಿಟೈನ್ ಮಾಡ್ಕೊಳ್ಳಿ, ಯಾಕೆ ಕಲರ್ ಮಾಡಿಸ್ತೀರಾ ಅಂತೆಲ್ಲನೂ ಅವರು ಹೇಳಿದ್ರು. ಅವ್ರ ಡ್ಯೂಟಿ ಅವ್ರು ಮಾಡಿದರು. ಬಟ್ ನನಗೆ ಎಟ್ the end ಈ ಸಾರಿ ಯೂಸ್ ಆಗ್ತಿರ್ಲಿಲ್ಲ. ಸುಮ್ಮನೆ ಬೀರುವಲ್ಲಿಡೋ ಬದಲು let me give a try ಅಂತ ಹೇಳಿ ಸಾರಿನ ಕಲರ್ ಚೇಂಜ್ ಮಾಡಿಸಿ here we go, ಈ ಕಲರ್ ಬಂದಿದೆ. ಸೊ ಬ್ಲ್ಯಾಕ್ ಕಲರ್ ವಿತ್ ಇದು ಆರೆಂಜ್ ರೆಡ್ ಈ ಥರ ಇರುವಂತಹ ಬಾರ್ಡರ್, ಒಂಥರ ಲೈಟ್ ಟೊಮೆಟೊ ಕಲರ್ ಇರುವಂಥ ಬಾರ್ಡರ್ ಅಂತಲೇ ಅನ್ಬೋದು. ಸೊ ಮ್ಯಾಂಗೋ ಕಲರ್ ಇದ್ದಿದ್ದು ಸೀರೆನ ಮ್ಯಾಂಗೋ ಅನ್ಬೋದು, ಆರೆಂಜ್ ಅನ್ಬೋದು, ಯೆಲ್ಲೋಯಿಶ್ ಅನ್ಬೋದು. ಸೊ ಮಿಕ್ಸ್, ಅದೊಂಥರ ಕಲರ್ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಿರ್ಲಿಲ್ಲ ಆ ಸೀರೆನ. ಸೊ ಆ ಸೀರೆನ ನಾನು ಈ ರೀತಿಯಾಗಿ ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನ್ನಲ್ಲಿ, ಆರೆಂಜಿಶ್ ರೆಡ್, ಇದು ಪ್ಯೂರ್ ರೆಡ್ ಅಂತ ಹೇಳೋಕ್ಕಾಗಲ್ಲ, ಕಾಂಬಿನೇಷನ್ನ ಮಾಡಿದ್ದೀನಿ. ಸೊ ಹೇಗಿದೆ ಅನ್ನೋದನ್ನು ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ಸೀರೆನ ನಾನು ಎಲ್ಲಿ ಕಲರ್ ಮಾಡಿಸ್ದೆ, ಎಷ್ಟಾಯಿತು ಅನ್ನೋದನ್ನು ವೀಡಿಯೋ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇನ್ನು ಇದ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಕಲರ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ನಾನು ಬೆಂಗಳೂರಲ್ಲಿರೋದು ನಿಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಸೊ ನಾನು ಒಂದು 2-3 ಕಡೆ ಎಕ್ಸ್ಪ್ಲೋರ್ ಮಾಡಿದೆ. ಫಸ್ಟ್ ಹೋಗಿ ಯಾರು ಚೆನ್ನಾಗಿ ಕಲರ್ ಡೈ ಮಾಡ್ತಾರೆ ಇದನ್ನೆಲ್ಲ ನಾನು ಚೆಕ್ ಮಾಡಿದೆ. ಬಟ್ ನನಗೆ ಅಷ್ಟೊಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗಲಿಲ್ಲ. ದೊಡ್ಡ ದೊಡ್ಡ ಕಲರ್ ಡೈ ಮಾಡುವಂಥವ್ರದ್ದು ನನಗೆ ಅಷ್ಟೊಂದು ರೆಸ್ಪಾನ್ಸ್ ಕರೆಕ್ಟಾಗಿ ಸಿಗಲಿಲ್ಲ. ಸೊ ನಾನೇನು ಮಾಡಿದೆ, ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೇಳಿ ಒಂದು 2-3 ಕಡೆ ಹೋಗಿ ಚೆಕ್ ಮಾಡಿ ನನಗೆ ಡಬಲ್ ಕಲರೇ ಬೇಕಾಗಿತ್ತು. ನಾನು ಹೋಗಿದ್ದಂಥ ದೊಡ್ಡ ದೊಡ್ಡ shops, I mean colour dye ಅವ್ರ ಹತ್ರ, ಅವ್ರು ಸಿಂಗಲ್ ಕಲರೇ ಮಾಡೋಕ್ಕಾಗೋದು ಮೇಡಮ್, ಡಬಲ್ ಕಲರ್ ಮಾಡೋಕ್ಕಾಗಲ್ಲ, ಅದು ಉಳಿಯಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಸೊ ಇಲ್ಲ, ನಾನು ಡಬಲ್ ಕಲರೇ ಮಾಡಿಸ್ಬೇಕು, ನೋಡೋಣ, ಚೆಕ್ ಮಾಡೋಣ, ಸಿಗಲಿಲ್ಲ ಅಂದರೆ ಹೋಗಿ ಸಿಂಗಲ್ ಕಲರೇ ಮಾಡೋಣ ಅಂತ ಹೇಳಿ ಚೆಕ್ ಮಾಡಿದೆ. ಸೊ ನನಗೆ ಒಂದು 2-3 ಕಡೆ ಸಿಕ್ಕಿದ್ರು ಡಬಲ್ ಕಲರ್ ಮಾಡುವಂಥವ್ರು. ಸೊ ಖುಷಿ ಆಯಿತು. ಈಗೇನು ನೀವು ಲೈಟಿನ ಬೆಳಕಿಗೆ ಸೀರೆಯಲ್ಲಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಕರೆ ಕರೆ ಅಂತ ಫೀಲ್ ಆಗುತ್ತೆ, ಬಟ್ ಅದನ್ನು ಉಟ್ಟಾಗ ಹಂಗೆ ಫೀಲ್ ಆಗಲ್ಲ. ನಾನು ಲೈಟ್ಸ್ ಹಾಕಿದ್ದೀನಿ ಆ್ಯಂಡ್ ವಿಂಡೋಸ್ ಎಲ್ಲ ಓಪನ್ ಮಾಡಿದ್ದೆ, ಹಾಗಾಗಿ ಬೆಳಕಿಗೆ ತೆಳು ಇರೋದ್ರಿಂದ ನಿಮಗೆ ಆ ರೀತಿ ಕಾಣಿಸ್ತಾ ಇದೆ. ಸೀರೆ ಉಟ್ಟಾಗ it is fine. ನಾನು ಚೆಕ್ ಮಾಡಿ ನೋಡಿದೆ, ಪೆಟಿಕೋಟ್ ಮೇಲೆ ಇಟ್ಟು ನೋಡಿದಾಗ ಆ ರೀತಿಯಾಗಿ ಏನು ಒಂಥರ ಕಲೆ ಕಲೆ ಥರ ಫೀಲ್ ಆಗಲ್ಲ. ಆ್ಯಂಡ್ ಸೀರೆ ತುಂಬ ಕಲೆ ಆಗಿತ್ತು, ಹಾಗೆ ಸುಮಾರು ಡ್ಯಾಮೇಜ್ ಆಗಿತ್ತು, ಅದು ಯಾವುದೂ ಈಗ ಕಾಣಿಸ್ತಾ ಇಲ್ಲ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ನಿಮಗೆಲ್ಲರಿಗೂ ಗೊತ್ತು, ನಾನು ರೀಸೆಂಟಾಗಿ ಬ್ಲ್ಯಾಕ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನಲ್ಲಿ ಲಾಸ್ಟ್ ಇಯರ್ ಸೆಪ್ಟೆಂಬರಲ್ಲಿ ನಾನು ತೊಗೊಂಡಿದ್ದೆ ಸೀರೆನ.
ಈಗ ನನಗೆ ಇದೊಂದು ಮತ್ತೊಂದು ಬ್ಲ್ಯಾಕ್ ಎಡಿಷನ್ ಅಂತಲೇ ಹೇಳ್ಬೋದು. ನನಗೆ ಆ್ಯಕ್ಚುಲಿ ಬಾಟಲ್ ಗ್ರೀನ್ ಮಾಡಿಸ್ಬೇಕಂತ ತುಂಬ ಇಷ್ಟ ಇತ್ತು. ಬಟ್ ಅವ್ರು ಸಜೆಸ್ಟ್ ಮಾಡಿದ್ರು, ಬೇಡ ಮೇಡಮ್, ಅದು ಮತ್ತು ಕಲರ್ ಕಾಣುತ್ತೆ ಅಂತ ಹೇಳಿ. ಸೊ ನಾನು ಅದಕ್ಕೆ ಬ್ಲ್ಯಾಕ್ನ ಮಾಡಿಸ್ದೆ. ಆ್ಯಂಡ್ ಇದ್ರ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಅಂದರೆ ಬೆಂಗಳೂರಲ್ಲಿರುವಂತಹ ಶಿವಾಜಿನಗರಲ್ಲಿ. ಸೊ ನೀವು ಶಿವಾಜಿನಗರ್ ಬಸ್ ಸ್ಟಾಪಿಂದ ಚರ್ಚ್ ರೋಡ್ ಈಗೇನು ಕಾಣಿಸ್ತಾ ಇದೆಯಲ್ಲ, ಚರ್ಚ್ ಇರೋ ಕಡೆ ಆ ರೋಡಲ್ಲಿ ನೀವು ಬಂದರೆ, ನೀವೀಗ ನೋಡ್ತಾ ಇದ್ರಲ್ಲ ಈ ರೋಡಲ್ಲಿ ಬಂದರೆ, ಸೊ ಸ್ಟ್ರೈಟ್ ಹೋಗಬೇಕು, ಡೆಡ್ ಎಂಡ್. ಈ ಬಟ್ಟೆ ಎಲ್ಲ ಹಾಕಿರ್ತಾರೆ ಬಸ್ ಸ್ಟಾಪಿಂದ, ನಿಮಗೆ ಈಸಿಯಾಗಿ ಕಾಣುತ್ತೆ. ಸೊ ಚರ್ಚ್ ರೋಡ್ ಅಂತ ಕೇಳ್ಕೊಂಡು ಹೋದರೆ ಸಿಗುತ್ತೆ. ಈ ರೋಡಲ್ಲಿ ಡೆಡ್ ಎಂಡ್ ಹೋಗಬೇಕು ನೀವು. ಸೊ ಡೆಡ್ ಎಂಡ್ ಹೋಗಾದ್ಮೇಲೆ ಈ ರೈಟ್ ತೊಗೋಬೇಕು. ನೀವು ಮುಂಚೆನೂ ರೈಟ್ ಬರುತ್ತೆ, ಸೊ ನೀವು ಅದು ತಗೊಬಿಟ್ಟು ಡೆಡ್ ಎಂಡ್ ರೈಟ್ ಅಷ್ಟೇ. ಸೀದಾ ಸ್ಟ್ರೈಟ್ ಅದೇ ನೀವು ಲೇನ್ನ ಫಾಲೋ ಮಾಡಿದ್ರೆ ಇದೊಂದು Jumma Masjid ಅಂತ ಮಸೀದಿ ಇದೆ. ಅದರ ಅಪೋಸಿಟ್ ಇರುವಂತಹ ಒಂದು ಶಾಪಲ್ಲಿ ಇದನ್ನು ಮಾಡಿಕೊಡ್ತಾರೆ ನೋಡಿ. ಅವ್ರು ಅದನ್ನು ಚೆಕ್ ಮಾಡಿ ತೋರಿಸಿ ಕೊಡ್ತಾರೆ. ಚಿಕ್ಕ ಶಾಪು, ಬಟ್ ತುಂಬ ಚೆನ್ನಾಗಿ ನನಗೆ ಕಲರ್ ಡೈ ಮಾಡಿಕೊಟ್ಟಿದ್ದಾರೆ. Kashmiri Darners ಅಂತ ಹೇಳಿ ಬ್ರದರ್ಸ್ ಅನಿಸುತ್ತೆ ಅವರು, ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಆ್ಯಂಡ್ ನನಗೇನು ಬೇಕಾಗಿತ್ತು ಅದನ್ನು ನೀಟಾಗಿ ಡೈ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರ ನಂಬರ್ನ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು if in case ನೀವು ಡೈ ಮಾಡೋದಾದರೆ. ಆ್ಯಂಡ್ ಇದ್ರ ಪ್ರೈಸ್ ಬಂದು 950 ರುಪೀಸ್ ತೊಗೊಂಡ್ರು. ಆ್ಯಂಡ್ ನಾನು ಓಡಾಡಿದ್ದು ಎಲ್ಲನೂ ಚೆಕ್ ಮಾಡಿದಾಗ somewhere around 1300 to 1400 rupees ನಾನು ಈ ಸೀರೆಗೆ ಖರ್ಚು ಮಾಡಿ ಹೊಸ ಸೀರೆ ಮಾಡ್ಕೊಂಡಿದ್ದೀನಿ. ಸೊ ಇದಾಗಿತ್ತು ನನ್ನ ವಿಡಿಯೋದ ವಿಶೇಷ. ಮತ್ತೊಂದು ವಿಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಪ್ಲೀಸ್ ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.